ತುಂಬ ದಿನದಿಂದ ನನಗೊಂದು ಕನಸಿತ್ತು, ನನ್ನ ಮಗಳು ಸಾನ್ನಿಧ್ಯಗೆ ಅಕ್ಷರಾಭ್ಯಾಸ ಮಾಡಿಸೋಕೆ ಶೃಂಗೇರಿ ಶಾರದಾಂಬೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಅದಕ್ಕೆ ಇವತ್ತು ಕಾಲ ಕೂಡ್ ಬಂತು. ಸೊ ನಿನ್ನೆನೇ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ವಿ, ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಶೃಂಗೇರಿ ಶಾರದಾಂಬೆಯ ದರ್ಶನ ಪಡಿಬೇಕು ಅಂತ. ಇವತ್ತು ಬೆಳಗ್ಗೆ ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಮನೆಯನ್ನು ಕ್ಲೀನ್ ಮಾಡಿಕೊಂಡು ವಿಶೇಷ ಪೂಜೆಯನ್ನು ಸಹ ಮಾಡಿ ಮನೆಯಿಂದ ಹೊರಟ್ವಿ. ಬೆಳಗ್ಗೆ ಸ್ವಲ್ಪ ಬೇಗ ಎದ್ದಿದ್ರಿಂದ ತುಂಬ ಹಶ್ವಾಗ್ತಿತ್ತು. ಸೊ ತೀರ್ಥಹಳ್ಳಿಯಲ್ಲಿ ಒಂದೊಳ್ಳೆ ತಿಂಡಿ ಹಾಗೂ ಬಿಸಿ ಕಾಫಿ ಕುಡಿದು ಮತ್ತೆ ನಮ್ಮ ಪಯಣವನ್ನು ಶುರು ಮಾಡಿದ್ವಿ. ಇನ್ನು ಯಾವುದೇ ದೇವಸ್ಥಾನದ ಸನ್ನಿಧಿಗೆ ಬಂದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ಸುತ್ತೆ. ಶೃಂಗೇರಿ ಶಾರದಾಂಬೆಗೆ ಬರಬೇಕು ಅನ್ನೋದು ತುಂಬ ದಿನದ ಕನಸಾಗಿತ್ತು. ಸಾಕಷ್ಟು ಬಾರಿ ಹೋಗಿದ್ರು ಮಗಳ ಒಂದು ವಿದ್ಯಾಭ್ಯಾಸವನ್ನ ಮಾಡಿಸೋಕೆ ಮೊದಲ ಬಾರಿಗೆ ಅಕ್ಷರಾಭ್ಯಾಸಕ್ಕೆ ತಾಯಿ ಶಾರದಾಂಬೆ ದೇವಸ್ಥಾನಕ್ಕೆ ಬಂದಿದ್ದು ತುಂಬ ಖುಷಿಯಾಗಿತ್ತು. ನನ್ನ ಮಗಳು ಸಾನ್ನಿಧ್ಯ ಅವಳಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸಿ ದೇವರ ದರ್ಶನವನ್ನು ಪಡೆದು ಪ್ರಸಾದವನ್ನ ಸ್ವೀಕರಿಸಿ ಅಲ್ಲಿಂದ ಹೊರಟ್ವಿ. ಇನ್ನು ದೇವಸ್ಥಾನದಲ್ಲೇ ಪಕ್ಕದಲ್ಲಿರುವಂತಹ ಮೀನುಗಳನ್ನ ನೋಡಿ ನನ್ನ ಮಕ್ಕಳು ತುಂಬಾನೇ ಖುಷಿಪಟ್ರು. ಸಾಕಷ್ಟು ಭಕ್ತಾದಿಗಳು ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನ ಮೊದಲ ಬಾರಿಗೆ ಆರಂಭಿಸುವ ಸಂದರ್ಭದಲ್ಲಿ ತಾಯಿ ಶಾರದಾಂಬೆ ಸನ್ನಿಧಾನಕ್ಕೆ ಭೇಟಿ ಕೊಟ್ಟು ಮಕ್ಕಳ ಒಂದು ವಿದ್ಯಾಭ್ಯಾಸ ಉತ್ತಮವಾಗಿ ನಡೀಲಿ ಅಂತ ಇಲ್ಲಿ ವಿಶೇಷ ಪೂಜೆಯನ್ನ ಮಾಡಿಸ್ತಾರೆ. ಇವತ್ತಿನ ನಮ್ಮ ವಿಶೇಷ ಪೂಜೆಯು ಸಹ ತುಂಬಾನೇ ಖುಷಿ ಕೊಡ್ತು. ನನ್ನ ಮಗಳಿಗೆ ಶಾರದೆಯ ಆಶೀರ್ವಾದ ಸದಾ ಇರಲಿ, ಅವಳು ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ನಮ್ಮ ಫ್ಯಾಮಿಲಿ ಆಶಿಸುತ್ತದೆ.